ಉತ್ತರವನ್ನ ಕೊಟ್ಟಿದ್ದಾರೆ. ಇದು ವಿಷಯ ಚಳ್ಳಕೆರೆ ನಗರದಲ್ಲಿ ತಾಲೂಕಾ ಕ್ರೀಡಾಂಗಣಕ್ಕೆ ಕಾಮಗಾರಿಗೆ ಸಂಬಂಧಿಸಿದಂಥ ಒಂದು ವಿಷಯ. ಇದು
ರಮೇಶ್ ಬಂದರು.
2016-17ನೇ ಇಸ್ವಿನಲ್ಲಿ ಮಂಜೂರಾಗಿತ್ತು. ಆಗ ಅದರ ಅಂದಾಜು ವೆಚ್ಚ 4 ಕೋಟಿ 76 ಲಕ್ಷ. ಆಗ ಅದಕ್ಕೆ ಸಂಬಂಧಿಸಿದಂಥ 50 ಲಕ್ಷ ರಿಲೀಸ್ ಆಗಿತ್ತು. ಈಗ 8 ವರ್ಷ ಆಯಿತು. ಈಗ ಅದಕ್ಕೆ 760 ಲಕ್ಷ ಬೇಕಾಗಿದೆ. ಹಾಗಾಗಿ ಅದನ್ನ ರಿಲೀಸ್ ಮಾಡಿ ಕಂಪ್ಲೀಟ್ ಮಾಡಲಿಕ್ಕೆ ಅನುಕೂಲ ಮಾಡಿ ಅಂತ ಹೇಳ್ಬಿಟ್ಟು ನಾವು ಕೇಳಿದ್ವಿ. ಅದಕ್ಕೆ ಉತ್ತರ ಈಗ 24-25ನೇ ಸಾಲಿನಲ್ಲಿ ಅದನ್ನ ನಾವು ಆಯವ್ಯಯದಲ್ಲಿ ಬಜೆಟ್ ಅಲ್ಲಿ ಇಟ್ಟಿಲ್ಲ. ಜೊತೆಗೆ ಬೇರೆ ಮುಂದಿನಲ್ಲಿ ಅನುದಾನ ಲಭ್ಯತೆ ಆಧರಿಸಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಕಂಟಿನ್ಯೂಸ್ ಆಗಿ ಇದೇ ರೀತಿ ಬರ್ತಾ ಇದೆ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೇ ಈ ಖಾತೆ ಬಂದಿರೋದ್ರಿಂದ ಅದನ್ನ ನಮಗೆ ಖಂಡಿತವಾಗಿ ಅದು ಮುಗಿಸ್ಲಿಕ್ಕೆ ಅವರು ಕಾರಣಕರ್ತರಾಗಬೇಕು, ರಿಲೀಸ್ ಮಾಡ್ಬೇಕಂತ ಹೇಳಿ ಕೇಳ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಇದು 2016-17ನಲ್ಲಿ ಈ ಸುಮಾರು 9 ಎಕರೆ 36 ಗುಂಟೆ ಪ್ರದೇಶದಲ್ಲಿ ಕೂತ್ಕೊಳ್ರಿ ಎಲ್ಲ,
ಕೂತ್ಕೊಳ್ಳಿ ಸ್ವಾಮಿ ಅವರೇ, ಬಾಲಕೃಷ್ಣ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ.
ರಂಗನಾಥ್.
ಸುಮಾರು 9 ಎಕರೆ 16 ಗುಂಟೆ ಪ್ರದೇಶದಲ್ಲಿ ತಾಲೂಕು ಕ್ರೀಡಾಂಗಣ ಮಾಡಬೇಕು ಅಂತೇಳಿ ಪ್ರಾರಂಭ ಆಯಿತು 16-17. ಆಗ 50 ಲಕ್ಷ ರೂಪಾಯಿನೂ ಕೊಟ್ಟಿತ್ತು. ಆ 50 ಲಕ್ಷ ರೂಪಾಯಿನಲ್ಲಿ ಆ ಗ್ರೌಂಡ್ ಲೆವೆಲ್ ಮಾಡ್ಕೊಳ್ಳೋದು ಮತ್ತು ಬೇಲಿ ಹಾಕೋದು ಅದನ್ನು ಮಾಡಿದ್ದಾರೆ ಅಲ್ಲ ರಘುಮೂರ್ತಿಯವರ, ಮಾಡಿದ್ದಾರೆ. ಅದಾದ್ಮೇಲೆ ಅನುದಾನ ಕೊಡಲಿಲ್ಲ. ಸೊ ಹಾಗಾಗಿ ಅದು ಮತ್ತೆ ಮುಂದುವರಿಲಿಲ್ಲ ಕೆಲಸ. ಈಗ ಈ ವರ್ಷನೂ ಕೂಡ ಅನುದಾನ ಇಲ್ಲ ಅದಕ್ಕೆ. ಅವ್ರೇನು ಹೇಳ್ತಾರೆ ಅಂದ್ರೆ SCPTS ಇದು ಒಂದು ಪರಿಶಿಷ್ಟ ವರ್ಗದ ಕ್ಷೇತ್ರ ಆಗಿರೋದ್ರಿಂದ ಈ ಕ್ಷೇತ್ರಕ್ಕೆ TSP ಅಡಿನಲ್ಲಿ ದುಡ್ಡು ಕೊಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಾವು ಈ ವರ್ಷ ಸ್ವಲ್ಪ ಹಣ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ವರ್ಷ ಒಂದು ಸ್ವಲ್ಪ ಕೊಡೋಣ, ಬೇಕಾದ್ರೆ ಈಗ ಡಿಸೆಂಬರ್ ಮುಗಿತಾ ಬಂತು, ಜನವರಿ ಫೆಬ್ರವರಿ ಮಾರ್ಚ್ನಲ್ಲಿ ಎಷ್ಟು ಖರ್ಚಾಗ ಮಾಡೋಕ್ಕಾಗ್ತದೆ ಅಷ್ಟು ಹಣ ಕೊಡೋಣ. ಉಳಿದದನ್ನ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಅಂದರೆ ಕೊಡ್ತಕ್ಕಂಥದ್ದು. Because ಇದು ಈಗಾಗಲೇ ಕ್ರೀಡಾಂಗಣ ಪ್ರಾರಂಭ ಆಗಿರೋದ್ರಿಂದ ಇದು ನಿಲ್ಲಿಸೋ ಪ್ರಶ್ನೆಯೇ ಇಲ್ಲ. ಮಾಡಿ ಮುಗಿಸೋಣ. ನಿಮಗೆ TSP ಅಡಿನಲ್ಲೋ ಅಥವಾ ಬೇರೆ ಜನರಲ್ ಗ್ರಾಂಟ್ಸ್ನಲ್ಲೋ ಕೊಟ್ಟು ಮಾಡಿ ಮುಗಿಸ್ತಕ್ಕಂಥ ಕೆಲಸ ಮಾಡೋಣ.
Doctor Shailendra Beldale next.